ಒಂದಿಷ್ಟು ಡಿಸಿ ನೋಡಮ್ಮ ಹಿಂದೆ ಏನು ಯೂನಿವರ್ಸಿಟಿಗಳ ಬಗ್ಗೆ ಒಂದು ಕಾನೂನು ಮಾಡಿದ್ದು ಒಂದು ಯೂನಿವರ್ಸಿಟಿ ಎರಡು ಕೋಟಿ ರೂಪಾಯಿ ಜಮೀನ್ ಇಲ್ಲ ಹೋಗೋರ್ ಇಲ್ಲ ಎಲ್ಲರೂ ಕೂಡ ಮಂಡ್ಯ ಚಾಮನಗರ ಬೇರೆ ಬೇರೆಯವ್ರೆಲ್ಲ ನಮ್ಗೆಲ್ಲ ಮೈಸೂರು ಯೂನಿವರ್ಸಿಟಿ ಬೇಕು ಅಂತ ವಿದ್ಯಾರ್ಥಿಗಳೆಲ್ಲ ಆಗಿ ಬರ ಔಟ್ ಆಗಿದೆ ಎಲ್ಲ ಅಡ್ಮಿಷನ್ಸ್ ಎಲ್ಲ ಔಟ್ ಆಗಿ ಮೈಸೂರಿಗೆ ಹೋಗಿ ಶಿಫ್ಟ್ ಆಗ್ತದೆ ಇದನ್ನ ಇಂಟರ್ನಲ್ ಒಂದು ರಿಪೋರ್ಟ್ ಕೂಡ ಅವ್ರು ಮಾಡಿದ್ರು ಅದನ್ನು ಮುಖ್ಯಮಂತ್ರಿಗಳು ನನ್ನ ಅಧ್ಯಕ್ಷತೆ ಕ್ಯಾಬಿನೆಟ್ ಸಭೆ ಮಾಡಿದ್ರು ಸೊ ಅದನ್ನೆಲ್ಲ ದೀಪ ನಾವು ಚರ್ಚೆ ಮಾಡಿದ್ದೆ ಚರ್ಚೆ ಮಾಡಿ ಕೆಲವು ಸಜೆಷನ್ಸ್ ಎಲ್ಲ ಬಂದಿದೆ ಸೊ ಅದನ್ನು ನಾನು ಕ್ಯಾಬಿನೆಟ್ಗೆ ಸಬ್ಮಿಟ್ ಮಾಡ್ತೀನಿ ಚೀಫ್ ಮಿನಿಸ್ಟರ್ಗೆ ಬ್ರೀಫ್ ಮಾಡಬೇಕು ಇನ್ನೂ ಬ್ರೀಫ್ ಮಾಡೋಕ್ಕಾಗಿಲ್ಲ ಆಗಿಲ್ಲ ಮೇಲೆ ಕ್ಯಾಬಿನೆಟ್ ಸಬ್ಮಿಟ್ ಮಾಡ್ತೀನಿ ಸಬ್ಮಿಟ್ ಮಾಡಾದ್ಮೇಲೆ ಏನಿದೆ ಅನ್ನೋಂತ ವಿಚಾರ ಅವಶ್ಯಕತೆ ಇದ್ರೆ ಮುಚ್ಚಿಸುವಂಥದ್ದೇನಾದ್ರೂ ಇಲ್ಲ ಆಗಲ್ಲ ನಿಮ್ಮ ನಿಮ್ಮ ಮಾತುಗೆಲ್ಲ ನಾನು ಕುಡಿಯೋಕ್ಕಾಗಲ್ಲ ನಿಮ್ಮ ಮಾತುಗೆಲ್ಲ ಬಾಯಿಂದ ಈಶೆ ಪದಗಳು ಬರೋಕ್ಕಾಗಲ್ಲ ಬೇರೆಯವ್ರ ಥರ ಎಲ್ಲ ನನ್ನ ನೀವು ಟ್ಯಾಕ್ರಮ್ ಮಾಡೋಕ್ಕೆ ಹೋಗಬೇಡಿ ಇನ್ ದಿ ಇಂಟ್ರೆಸ್ಟ್ ಆಫ್ ದಿ ಸ್ಟೇಟ್ ಇನ್ ದಿ ಇಂಟ್ರೆಸ್ಟ್ ಆಫ್ ದಿ ಯೂನಿವರ್ಸಿಟಿ ಇನ್ ದಿ ಇಂಟ್ರೆಸ್ಟ್ ಆಫ್ ದಿ ಸ್ಟೂಡೆಂಟ್ಸ್ ವಾಟ್ ಜಸ್ಟ್ ಇಸ್ ದರ್ ವಿ ಡೋಂಟ್ ಹ್ಯಾವ್ ಎನಿ ಪರ್ಸನಲ್ ಅಜೆಂಡಾ ನಮಗೆ ಮಕ್ಕಳು ಭವಿಷ್ಯ ಮುಖ್ಯ ಅರ್ಥ ಆಯಿತಾ ಯಾರು ಲೆಕ್ಚರ್ಸ್ ಯಾರು ಹೋಗಿ ಚಾಮರಗರ್ಗೆ ಹೋಗದೆ ತರಲಿಲ್ಲ ಮಂಡಿಗೆ ಹೋಗಿ ಥರ ಇಲ್ಲ ಅವ್ರಿಗೆಲ್ಲ ಪೆನ್ಷನ್ಗಳು ತೊಂದರೆ ಆಗ್ತದೆ ಸೀನಿಯಾರಿಟಿ ತೊಂದರೆ ಆಗ್ತದೆ ಅದನ್ನೆಲ್ಲ ಕೂಡ ಬೇರೆ ಬೇರೆಲ್ಲ ಇದಿದೆ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ ಸಜೆಷನ್ಸ್ ಬಂದಿದೆ ಮಿನಿಸ್ಟರ್ಸ್ ಎಲ್ಲ ಅವ್ರ ಒಪಿನಿಯನ್ ತಿಳಿಸಿದ್ದಾರೆ ಆಫೀಸರ್ಸ್ ಅವ್ರ ಒಪಿನಿಯನ್ ತಿಳಿಸಿದ್ದಾರೆ ಕ್ಯಾಬಿನೆಟ್ ಗಿಡ್ತೀನಿ ಆಮೇಲೆ ನಿಮಗೆ ನಮ್ಮ ನಾಮಿನಿಷನ್ ಬ್ರೀಫ್ ಮಾಡ್ತೀನಿ ಹಿಂದೆ ಏನು ಯೂನಿವರ್ಸಿಟಿಗಳ ಬಗ್ಗೆ ಒಂದು ಕಾನೂನು ಮಾಡಿದ್ದು ಪ್ರತಿ ಒಂದು ಎರಡು ಕೋಟಿ ರೂಪಾಯಿ ಇಟ್ಟು ಜಮೀನಿಲ್ಲ ಹೋಗೋರಿಲ್ಲ ಎಲ್ಲರೂ ಕೂಡ ಮಂಡ್ಯ ಚಾಮನಗರ ಬೇರೆ ಬೇರೆ ಕಡೆಲ್ಲ ನಮಗೆಲ್ಲ ಮೈಸೂರು ಯೂನಿವರ್ಸಿಟಿ ಬೇಕು ಅಂತ ವಿದ್ಯಾರ್ಥಿಗಳೆಲ್ಲ ಆಗಿ ಬರೋ ಡ್ರಾಪೌಟ್ ಆಗಿದೆ ಎಲ್ಲ ಅಡ್ಮಿಷನ್ಸ್ ಎಲ್ಲ ಡ್ರಾಪೌಟ್ ಆಗಿ ಮೈಸೂರಿಗೆ ಹೋಗಿ ಶಿಫ್ಟ್ ಆಗ್ತದೆ ಇದನ್ನು ಇಂಟರ್ನಲ್ ಒಂದು ರಿಪೋರ್ಟ್ ಕೂಡ ಅವ್ರು ಮಾಡಿದರು ಅದನ್ನು ಮುಖ್ಯಮಂತ್ರಿಗಳು ನನ್ನ ಅಧ್ಯಕ್ಷತೆಗಳು ಕ್ಯಾಬಿನೆಟ್ ಸಭೆ ಮಾಡಿದ್ದು ನಾವು ಚರ್ಚೆ ಮಾಡ್ತೀವಿ ಚರ್ಚೆ ಮಾಡಿ ಕೆಲವು ಸಜೆಷನ್ಸ್ ಎಲ್ಲ ಬಂದಿದೆ ಸೊ ಅದನ್ನ ನಾವು ಕ್ಯಾಬಿನೆಟ್ಗೆ ಸಬ್ಮಿಟ್ ಮಾಡ್ತೀನಿ ಚೀಫ್ ಮಿನಿಸ್ಟರ್ಗೆ ಬ್ರೀಫ್ ಮಾಡಬೇಕು ಇನ್ನೂ ಬ್ರೀಫ್ ಅದಾದ ಮೇಲೆ ಕ್ಯಾಬಿನೆಟ್ ಸಬ್ಮಿಟ್ ಮಾಡ್ತೀನಿ ಸಬ್ಮಿಟ್ ಮೇಲೆ ಏನಿದೆ ಅನ್ನೋಂತ ವಿಚಾರ ಅವಶ್ಯಕತೆ ಬಿದ್ದರೆ ಮುಚ್ಚಿಸುವಂಥದ್ದೇ ಆಗಲ್ಲ ನಿಮ್ಮ ನಿಮ್ಮ ಮಾತಿಗೆಲ್ಲ ನಾನು ಕುಡಿಯೋಕ್ಕಾಗಲ್ಲ ಆಗಲ್ಲ ನಿಮ್ಮ ಮಾತುಗೆಲ್ಲ ಬಾಯಿಂದ ಈಚೆ ಪದಗಳು ಬರಕ್ ಆಗಲ್ಲ ಬೇರೆಯವ್ರ ಥರ ಎಲ್ಲ ನನ್ನ ನೀವು ಟ್ಯಾಕಪ್ ಮಾಡಕ್ಕೆ ಹೋಗ್ಬೇಡಿ ಇನ್ ದಿ ಇಂಟ್ರೆಸ್ಟ್ ಆಫ್ ದಿ ಸ್ಟೇಟ್ ಇನ್ ದಿ ಇಂಟ್ರೆಸ್ಟ್ ಆಫ್ ದಿ ಯೂನಿವರ್ಸಿಟಿ ಇನ್ ದಿ ಇಂಟ್ರೆಸ್ಟ್ ಆಫ್ ದಿ ಸ್ಟೂಡೆಂಟ್ಸ್ ವಾಟ್ ಬೆಸ್ಟ್ ಇಸ್ ದರ್ ವಿ ಡೋಂಟ್ ಹ್ಯಾವ್ ಎನಿ ಪರ್ಸನಲ್ ಅಜೆಂಡಾ ನಮಗೆ ಮಕ್ಕಳು ಭವಿಷ್ಯ ಮುಖ್ಯ ಅರ್ಥ ಆಯ್ತಾ ಯಾರು ಲೆಕ್ಚರಸ್ ಯಾರೂ ಹೋಗಿ ಚಾಮನಗರಕ್ಕೆ ಹೋಗಲಿ ತರಲಿಲ್ಲ ಮಂಡಿಗೆ ಹೋಗಿ ಥರ ಇಲ್ಲ ಅವ್ರಿಗೆಲ್ಲ ಪೆನ್ಷನ್ಗಳು ತೊಂದರೆ ಆಗ್ತದೆ ಸೀನಿಯಾರಿಟಿ ತೊಂದರೆ ಆಗ್ತದೆ ನನ್ನೆಲ್ಲ ಕೂಡ ಬೇರೆ ಬೇರೆ ಬೇರೆಲ್ಲ ಗೆದ್ದಿದೆ ಅದ್ರ ಬಗ್ಗೆ ಚರ್ಚೆ ಮಾಡಿದೀವಿ ಸಜೆಷನ್ಸ್ ಬಂದಿದೆ ಮಿನಿಸ್ಟರ್ಸ್ ಎಲ್ಲ ಅವರ ಒಪಿನಿಯನ್ ತಿಳಿಸಿದ್ದಾರೆ ಆಫೀಸರ್ಸ್ ಅವ್ರ ಒಪಿನಿಯನ್ ತಿಳಿಸಿದ್ದಾರೆ ಕ್ಯಾಬಿನೆಟ್ ಇರ್ತೀನಿ ಆಮೇಲೆ ನಮ್ಮ ಹಿಂದೆ ಏನು ಯೂನಿವರ್ಸಿಟಿಗಳ ಬಗ್ಗೆ ಒಂದು ಕಾನೂನು ಮಾಡಿದ್ದು ಒಂದು ಯೂನಿವರ್ಸಿಟಿ ಎರಡು ಕೋಟಿ ರೂಪಾಯಿ ಜಮೀನ್ ಇಲ್ಲ ಹೋಗೋರ್ ಎಲ್ಲರೂ ಕೂಡ ಮಂಡ್ಯ ಚಾಮನಗರ ಬೇರೆ ಬೇರೆಯವ್ರ ಕಡೆಯಿಂದ ನಮಗೆಲ್ಲ ಮೈಸೂರು ಯೂನಿವರ್ಸಿಟಿ ಬೇಕು ಅಂತ ವಿದ್ಯಾರ್ಥಿಗಳಿಂದ ಆಗಿ ಬರೋ ಔಟ್ ಆಗಿದೆ ಎಲ್ಲ ಅಡ್ಮಿಷನ್ಸ್ ಎಲ್ಲ ಔಟ್ ಆಗಿ ಮೈಸೂರಿಗೆ ಹೋಗಿ ಶಿಫ್ಟ್ ಆಗ್ತದೆ ಇದನ್ನು ಇಂಟರ್ನಲ್ ಒಂದು ರಿಪೋರ್ಟ್ ಕೂಡ ಅವ್ರು ಮಾಡಿದ್ದು ಅದನ್ನು ಮುಖ್ಯಮಂತ್ರಿಗಳು ನನ್ನ ಅಧ್ಯಕ್ಷತೆಗಳು ಕ್ಯಾಬಿನೆಟ್ ಸಭೆ ಮಾಡಿದ್ದು ಸೊ ಅದನ್ನೆಲ್ಲ ದೀಪ ನಾವು ಚರ್ಚೆ ಮಾಡಿದ್ದೇವೆ ಚರ್ಚೆ ಮಾಡಿ ಕೆಲವು ಸಜೆಷನ್ಸ್ ಎಲ್ಲ ಬಂದಿದೆ ಸೊ ಅದನ್ನು ನಾನು ಕ್ಯಾಬಿನೆಟ್ಗೆ ಸಬ್ಮಿಟ್ ಮಾಡ್ತೀನಿ ಚೀಫ್ ಮಿನಿಸ್ಟ್ರಿಗೆ ಬ್ರೀಫ್ ಮಾಡಬೇಕು ಇನ್ನು ಬ್ರೀಫ್ ಮಾಡೋಕ್ಕಾಗಿಲ್ಲ ಅದಾದ ಮೇಲೆ ಕ್ಯಾಬಿನೆಟ್ ಸಬ್ಮಿಟ್ ಮಾಡ್ತೀನಿ ಸಬ್ಮಿಟ್ ಮಾಡಾದ್ಮೇಲೆ ಏನಿದೆ ಅನ್ನೋಂಥ ವಿಚಾರ ಅವಶ್ಯಕತೆ ಇದ್ರೆ ಮುಚ್ಚುವಂಥದ್ದೇ ಆಗಲ್ಲ ನಿಮ್ಮ ನಿಮ್ಮ ಮಾತುಗೆಲ್ಲ ನಾನು ಕುಡಿಯೋಕ್ಕಾಗಲ್ಲ ನಿಮ್ಮ ಮಾತುಗೆಲ್ಲ ಬಾಯಿಂದ ಈಶೆ ಪದಗಳು ಬರೋಕ್ಕಾಗಲ್ಲ ಬೇರೆಯವ್ರ ಥರ ಎಲ್ಲ ನನ್ನ ನೀವು ಟ್ಯಾಕಲ್ ಮಾಡಕ್ಕೆ ಹೋಗಬೇಡಿ ಇನ್ ದಿ ಇಂಟ್ರೆಸ್ಟ್ ಆಫ್ ದಿ ಸ್ಟೇಟ್ ಇನ್ ದಿ ಇಂಟ್ರೆಸ್ಟ್ ಆಫ್ ದಿ ಯೂನಿವರ್ಸಿಟಿ ಇನ್ ದಿ ಇಂಟ್ರೆಸ್ಟ್ ಆಫ್ ದಿ ಸ್ಟೂಡೆಂಟ್ಸ್ ವಾಟ್ ಜಸ್ಟ್ ಇಸ್ ದರ್ ವಿ ಡೋಂಟ್ ಹ್ಯಾವ್ ಎನಿ ಪರ್ಸನಲ್ ಅಜೆಂಡಾ ನಮಗೆ ಮಕ್ಕಳು ಭವಿಷ್ಯ ಮುಖ್ಯ ಅರ್ಥ ಆಯ್ತಾ ಯಾರು ಲೆಕ್ಚರಸ್ ಯಾರು ಹೋಗಿ ಚಾಮರಗರಿಗೆ ಹೋಗದೆ ತರಲಿಲ್ಲ ಮಂಡಿಗೆ ಹೋಗಿ ತರಲಿಲ್ಲ ಅವ್ರಿಗೆಲ್ಲ ಪೆನ್ಷನ್ಗಳು ತೊಂದರೆ ಆಗ್ತದೆ ಸೀನಿಯಾರಿಟಿ ತೊಂದರೆ ಆಗ್ತದೆ ಅದನ್ನೆಲ್ಲ ಕೂಡ ಬೇರೆ ಬೇರೆಲ್ಲ ಗೆದ್ದಿದೆ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ ಸಜೆಷನ್ಸ್ ಬಂದಿದೆ ಮಿನಿಸ್ಟರ್ಸ್ ಎಲ್ಲ ಅವ್ರ ಒಪಿನಿಯನ್ ತಿಳಿಸಿದ್ದಾರೆ ಆಫೀಸರ್ಸ್ ಅವ್ರ ಒಪಿನಿಯನ್ ತಿಳಿಸಿದ್ದಾರೆ ಕ್ಯಾಬಿನೆಟ್ಗೆ ಇಡ್ತೀನಿ ಆಮೇಲೆ ನಿಮಗೆ ನಮ್ಮ ಮಿನಿಸ್ಟರ್ ಬ್ರೀಫ್ ಮಾಡ್ತೀನಿ